ಎಲ್ರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಗೆದ್ದಿದ್ದಾರೆ. ಡಾಕ್ಟರ್ ಸುಧಾಕರ್ ಅವರಿಗೆ ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ಮತಗಳ ಅಂತರದಿಂದ ಸುಧಾಕರ್ ಗೆದ್ದಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ ರಕ್ಷಾರಾಮಯ್ಯನವರು ಸೋತಿದ್ದಾರೆ. ಮೊದಲನೇದಾಗಿ ದೊಡ್ಡಬಳ್ಳಾ ಚಿಕ್ಕಬಳ್ಳಾಪುರ ಎಂ ಪಿ ಕಾನ್ಸ್ಟಿ ಕಾನ್ಸ್ಟಿಟ್ಯೂನ್ಸಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಹೆಚ್ಚಿನ ಮತ ಪಡೆದಿದ್ದಾರೆ. ಅದರಲ್ಲಿ ದೊಡ್ಡಬಳ್ಳಾ ಅದರಲ್ಲಿ ಚಿಕ್ಕಬಳ್ಳಾಪುರ ಅವರ ಸ್ವಂತ ಕಾನ್ಸ್ಟಿ ತಾಲೂಕಿನಲ್ಲಿ ಇಪ್ಪತ್ತೊಂದು ಸಾವಿರ ಮತಗಳನ್ನು ಪಡೆದಿದ್ದಾರೆ. ಲೀಡ್ ಹೆಚ್ಚಿನ ಮತ ಇಪ್ಪತ್ತೊಂದು ಸಾವಿರ. ಆಮೇಲೆ ಬಾಗೇಪಲ್ಲಿ ಕಡಿಮೆ ಸಾವಿರದ ಮುನ್ನೂರು, ಗೌರಿಬಿದನೂರು ಕೇವಲ ನಾನ್ನೂರ ಎಂಬತ್ಮೂರು ಮತ, ಹೊಸಕೋಟೆ ಎರಡು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಮತ, ನೆಲಮಂಗಲ ಮೂವತ್ತ್ಮೂರು ಸಾವಿರದ ಇನ್ನೂರ ಐವತ್ತೈದು ಮತ, ದೇವನಹಳ್ಳಿ ಐದು ಸಾವಿರದ ಇನ್ನೂರ ನಲವತ್ತು ಮತ, ಯಲಹಂಕ ಎಂಬತ್ತ್ಮೂರು ಸಾವಿರದ ಇನ್ನೂರು ಮತ, ದೊಡ್ಡಬಳ್ಳಾಪುರ ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಂಬತ್ತೆರಡು ಮತ ಬಿ ಜೆ ಪಿ ಹೆಚ್ಚಾಗಿ ತಗೊಂಡಿದೆ. ಇದನ್ನು ಗಮನಿಸಿದರೆ ಕಾಂಗ್ರೆಸ್ ಪಕ್ಷ ಚಿಕ್ಕಬಳ್ಳಾಪುರ ಲೋಕಸಭಾ ಪರಿಧಿಯಲ್ಲಿ ಯಾವ ತಾಲೂಕಿನಲ್ಲಿ ಕೂಡ ಲೀಡ್ ತಗೊಂಡಿಲ್ಲ. ಕೇವಲ ಅಂದರೆ ಹೆಚ್ಚಿನ ಮತ ತಗೊಂಡಿರ್ಬೋದು ಹೆಚ್ಚಿನ ಮತ ತಗೊಂಡಿರ್ಬೋದು ಅಂತ ಹೇಳ್ಬೋದು. ಯಾತಕ್ಕಂತಂದರೆ ಗೌರಿಬಿದನೂರಲ್ಲಿ ಕಾಂಗ್ರೆಸ್ಸು ಮತ್ತು ಇಂಡಿಪೆಂಡೆಂಟ್ ಅಭ್ಯರ್ಥಿಗಳ ನಡುವೆ ಸ್ಪರ್ಧೆ ಇತ್ತು. ಕಾಂಗ್ರೆಸ್ ಅಭ್ಯರ್ಥಿ ಅಲ್ಪ ಸ್ವಲ್ಪ ಮತದಿಂದ ಸೋತರು, ಅದು ಓಕೆ ಮಾ ಅದನ್ನು ಇದು ಮಾಡ್ಬೋದು. ಗ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಬಾಗೇಪಲ್ಲಿಯಲ್ಲೂ ಕೂಡ ಇನ್ನೂ ಹೆಚ್ಚಿನ ಮತ ತಗೊಂಡಿದ್ದರು ಕಾಂಗ್ರೆಸ್ ಅಭ್ಯರ್ಥಿಗಳು. ಚಿಕ್ಕಬಳ್ಳಾಪುರದಲ್ಲಿ ಕೂಡ ಹೆಚ್ಚಿನ ಮತ ತಗೊಂಡಿದ್ದರು. ಚಿಕ್ಕಬಳ್ಳಾಪುರದಲ್ಲಿ ಪ್ರತಿ ಶಾಸಕರಾಗಿ ಗೆದ್ದಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಸುಧಾಕರ್ನ ಸೋಲೇ ಸೋಲಿಸ್ತೀನಿ ಅಂತ ಅಂತೇಳಿ ಚಿಕ್ಕಬಳ್ಳಾಪುರ ಲೋಕಸಭಾ ಪರಿಧಿಯಲ್ಲಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ಚಿಲ್ಲರೆ ಮತಗಳು ಅಂತರದಿಂದ ಗೆದ್ದಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ಗೆಲುವನ್ನು ನೋಡಿ ಪ್ರದೀಪ್ ಈಶ್ವರ್ ರಾಜೀನಾಮಾ ಕೊಡ್ತೀನಿ, ಅದು ಕೊಡ್ತೀನಿ, ಒಂದು ಮತದಿಂದ ಗೆದ್ದರೂ ನಾನು ರಾಜೀನಾಮಾ ಕೊಡ್ತೀನಿ ಅಂತ ಹೇಳಿದರು. ಅಲ್ಲಿಗೇನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮತದಾರರು ಬಿ ಜೆ ಪಿ ಅಭ್ಯರ್ಥಿ ಸುಧಾಕರನ್ನು ಗೆಲ್ಲಿಸಿದ್ದಾರೆ. ಈ ಗೆಲುವು ಸುಧಾಕರ್ ಹಿಂದಿನ ಸೋಲಿಗೆ ಇದೊಂದು ಗುಣ ಇದೊಂದು ಪಾಠವಾಗಿ ಕಾಂಗ್ರೆಸ್ಸನ್ನು ಸೋಲಿಸಿ ಬಿ ಜೆ ಪಿ ಅಭ್ಯರ್ಥಿನ ಗೆಲ್ಲಿಸಿದ್ದಾರೆ. ರಕ್ಷಾರಾಮಯ್ಯನವರು ಏನು ಕೋಟ್ಯಾಧಿಪತಿ ಬಂದ್ಬಿಟ್ಟು ಅವರೇ ಗೆಲ್ಲೇ ಗೆಲ್ಬಿಡ್ತಾರೆ ಅಂತಂದರು. ಯಾಕೋ ಪಾಪ ಕೊನೆಯ ಮೂಮೆಂಟಲ್ಲಿ ಪೋಲ್ ಮ್ಯಾನೇಜ್ಮೆಂಟಲ್ಲಿ ಫೇಲ್ಯೂರ್ ಆದರು. ಫೇಲ್ಯೂರ್ ಆಗಿ ಪಾಪ ಫೇಲ್ಯೂರೆಲ್ಲ ಪಾಸ್ ಆಗಿದ್ರೂ ಈ ಅಂತರದಿಂದ ಗೆಲ್ಲಕ್ಕೆ ಆಗ್ತಾ ಇರಲಿಲ್ಲ. ಈ ಈ ವೇವ್ ಮಧ್ಯೆ, ಮೋದಿ ವೇವ್ ಮಧ್ಯೆ ಅವರು ಗೆಲ್ಲಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನ ಬಿ ಜೆ ಪಿಗೆ ಬೆಂಬಲ ಮಾಡಿ ಡಾಕ್ಟರ್ ಸುಧಾಕರ್ ಅವರನ್ನು ಗೆಲ್ಲಿಸಿದ್ದಾರೆ. ಸುಧಾಕರ್ ಅವರು ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ಮತಗಳ ಅಂತರದಿಂದ ಗೆದ್ದು ಹೊಸದಾಗಿ ಮೊದಲನೇದಾಗಿ ಲೋಕಸಭಾ ಪಾರ್ಲಿಮೆಂಟಲ್ಲಿ ಹೆಜ್ಜೆ ಇಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಗೌರಿಬಿದನೂರು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ ಮತ್ತು ನೆಲಮಂಗಲದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಕಾಂಗ್ರೆಸ್ ಶಾಸಕರು ಇದ್ದರೂ ಕೂಡ ಕೇವಲ ಬಿ ಜೆ ಪಿಯಲ್ಲಿರೋದು ದೊಡ್ಡಬಳ್ಳಾಪುರ ಮತ್ತು ಯಲಹಂಕ, ಈ ಎರಡು ಚಿಕ್ಕಬಳ್ಳಾಪುರ ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ವ್ಯಾಪ್ತಿಯಲ್ಲಿ ಈ ಎರಡು ಈ ಎರಡು ಕ್ಷೇತ್ರಗಳು ಮಾತ್ರ ಬಿ ಜೆ ಪಿ ಶಾಸಕರಿದ್ದಾರೆ. ಉಳಿದ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಕಾಂಗ್ರೆಸ್ ಶಾಸಕರಿರ್ತಕ್ಕಂಥ ಸ್ಥಾನಗಳಲ್ಲಿ ಕೂಡ ಬಿ ಜೆ ಪಿಗೆ ಮತ ಇರೋದು ಭಾಳ ಆಶ್ಚರ್ಯ. ಯಾತಕ್ಕೆ ಅಂತಂದರೆ ಈ ಗ್ಯಾರಂಟಿ ಯೋಜನೆಗಳಿಂದ ಸ್ವಲ್ಪ ಏನನ್ನ ಎಡವಟ್ಟಾಗುತ್ತೇನೋ ಕಾಂಗ್ರೆಸ್ ಬಿ ಜೆ ಪಿ ಅಭ್ಯರ್ಥಿಗಂತ ಕೆಲವರು ಹೇಳ್ತಾ ಇದ್ದರು. ಗ್ಯಾರಂಟಿ ಯೋಜನೆ ಕೆಲಸನೇ ಮಾಡಿಲ್ಲ ಅಂತ ಹೇಳ್ಬೋದು. ಯಾತಕ್ಕಂತಂದರೆ ಬಸ್ ಪ ಬಸ್ ಫ್ರೀ, ಕರೆಂಟ್ ಫ್ರೀ, ಆಮೇಲೆ ಎರಡು ಸಾವಿರ ಕೊಡೋದು ಇವೆಲ್ಲ ಇದ್ದರೂ ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಲೋಕಸಭಾ ಕ್ಷೇತ್ರದಲ್ಲಿ, ಬೆಂಗಳೂರಿಗೆ ಹತ್ತಿರದಿರ್ತಕ್ಕಂಥ ಲೋಕಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಯೋಜನೆ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆ ಫೇಲ್ಯೂರ್ ಆದಂಗೆ, ಫೇಲ್ಯೂರ್ ಅಂತ ಹೇಳೋಕ್ಕಂತೂ ಯಾರೂ ಅದಕ್ಕೆ ಗೌರವ ಕೊಡಲಿಲ್ಲ. ಬಿ ಜೆ ಪಿ ಮೋದಿ ಮತ್ತು ಬಿ ಜೆ ಪಿ ಅಂತ ಹೇಳಿ ಮತ ಬಂದವೆ. ಈ ಮತದಲ್ಲಿ ಕಾಂಗ್ರೆಸ್ ಹೊಸಕೋಟೆಯಲ್ಲಿ ಕಾಂಗ್ರೆಸ್ ಶಾಸಕರು ಇದ್ದರೂ ಕೂಡ ಅಲ್ಲಿ ಸುಮಾರು ಕಾಂಗ್ರೆಸ್ ಶಾಸಕರು ಇದ್ದರೂ ಕೂಡ ಹೊಸಕೋಟೆಯಲ್ಲಿ ಎರಡು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಮತ ಬಿ ಜೆ ಪಿನವರು ಹೆಚ್ಚಾಗಿ ಪಡೆದಿದ್ದಾರೆ. ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್ ಇರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಇರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಯಿಂದ, ವಿಧಾನಸಭಾ ಕಾನ್ಸ್ಟಿಟ್ಯೂನ್ಸಿಯಿಂದ ಇಪ್ಪತ್ತೊಂದು ಸಾವಿರ ಇಪ್ಪತ್ತೊಂದು ಸಾವಿರ ಮತ ಹೆಚ್ಚಾಗಿ ಬಿ ಜೆ ಪಿಗೆ ಬಂದಿದೆ. ಆಮೇಲೆ ಬಾಗೇಪಲ್ಲಿಯಲ್ಲಿ ಸಾವಿರದ ಮುನ್ನೂರು ಮತ ಬಂದಿದೆ. ಗೌರಿಬಿದನೂರಲ್ಲಿ ನಾನ್ನೂರ ಎಂಬತ್ತ್ಮೂರು ಮತ ಬಂದಿದೆ. ಅಲ್ಲಿ ಕೂಡ ಕಾ ಒಂದು ಲೆಕ್ಕಕ್ಕೆ ಪುಟ್ಟಸ್ವಾಮಿಗೌಡರು ಈಗ ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾ ಇರೋದ್ರಿಂದ ಅವ್ರನ್ನೂ ಕೂಡ ಕಾಂಗ್ರೆಸ್ಸಿಂದ ಪರಿಗಣಿಸಬೇಕಾಗತ್ತೆ. ಆಮೇಲೆ ಹೊಸಕೋಟೆ ಆಯಿತು. ನೆಲಮಂಗಲ ಮೂವತ್ತ್ಮೂರು ಸಾವಿರ. ಆಶ್ಚರ್ಯ. ಯಾತಕ್ಕಂತಂದರೆ ಅಲ್ಲಿರ್ತಕ್ಕಂಥವ್ರು ಕಾಂಗ್ರೆಸ್ ಶಾಸಕರು. ಬಿ ಕಾಂಗ್ರೆಸ್ ಮತ ಹೆಚ್ಚಾಗಿ ಬರಬೇಕಿತ್ತು. ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಆಗಲಿ, ಈ ಗ್ಯಾರಂಟಿ ಯೋಜನೆಗಳೇನ ಕೆಲಸ ಮಾಡಿದರೆ. ಆಮೇಲೆ ಯಲಹಂಕ ಬಿಟ್ಬಿಡಿ, ಯಾತಕ್ಕೆ ಅಂತಂದರೆ ಅಲ್ಲಿ ವಿಶ್ವನಾಥ್ ಅವರು ಬಿ ಜೆ ಪಿ, ಅಲ್ಲಿ ಬಿ ಜೆ ಪಿ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಹತ್ತತ್ರ ಇದೇ ರಿಸಲ್ಟ್, ಇದೇ ಹೆಚ್ಚಿನ ಮತ ಬಂದಿತ್ತು. ಆಮೇಲೆ ದೊಡ್ಡಬಳ್ಳಾಪುರ ಇಪ್ಪತ್ತೆರಡು ಸಾವಿರದ.